ಫೈನಲ್ ಆಗಿ ಒಂದು ತಿಳ್ಕೊಳ್ಳಿ, ನಿಮ್ಮ ಎನಿ ಗೈನಕಾಲಜಿಕಲ್ ಡಿಸಾರ್ಡರ್ಸು ಕಾಯಿಲೆ ಅಲ್ಲ, ಅದು ಕಾಯಿಲೆನೇ ಅಲ್ಲ. ನಿಮ್ಗೆ ಲೋವರ್ ಅಬ್ಡಮೆನ್ಗೆ ಎನರ್ಜಿ ಫ್ಲೋ ಆಗ್ತಿರಲ್ಲ. ಸೊ ಈ ತರ ಈ ಪಾಯಿಂಟ್ಸ್ ಮಾಡಿದಾಗ ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅವ್ರನ್ನ ಇಂಪ್ರೂವ್ ಮಾಡ್ಬೋದು. ತುಂಬಾ ಜನ ಈ ಮೆಮೊರಿ ರಿಲೇಟೆಡ್ ಇಶ್ಯೂಸ್ ಇರ್ತಾರಲ್ವಾ, ತುಂಬಾ ಹಿಂದಿಂದ ನೆನಪಾಗಲ್ಲ, ಒಂದು ಅರ್ಧ ಗಂಟೆ ಹಿಂದೆ ಮಾಡಿರೋದೇನೋ ನೆನಪಾಗಲ್ಲ. ಆ ಥರ ಮೆಮೊರಿ ರಿಲೇಟೆಡ್ ಇಶ್ಯೂಸ್ ಇದ್ರೆ SP6 and stomach 36 ಇವೆರಡೇ ಪಾಯಿಂಟ್ ವರ್ಕ್ ಆಗ್ತವೆ. SP6 and stomach 36. But ಮಾಡೋದಕ್ಕಿಂತ ಮುಂಚೆ ಚೆಕ್ ಮಾಡ್ಕೊಳ್ಳಿ, ನನ್ನ ಮಗುಗೆ ಮೆಮೊರಿ ಬಂದ್ಬಿಡ್ತೈತಂತ ಮಾಡೋದಲ್ಲ. At the same time it is increasing the moisture. So ಊಟ, ಮೋಷನ್ನು, ಬಾಡಿ ವೇಟು ಚೆಕ್ ಮಾಡ್ಕೊಂಡು ಮಾಡ್ಬೋದು. So this is about digestion system and excretory system. ಇದ್ರ ಜೊತೆಗೆ ನೀವು ರಿಫ್ಲೆಕ್ಸ್ ಪಾಯಿಂಟ್ಸನ್ನು ಯೂಸ್ ಮಾಡ್ಬೋದು. So kidney reflex and stomach joint, ಇದು kidney joint. So any gynaec disorders, ಅದು menses problem, PCOD problem, ಜೆಂಟ್ಸಲ್ಲಿ erection problems and premature ejaculation, ಶೀಘ್ರ ಸ್ಖಲನ ಆಗೋದು, ಅದೆಲ್ಲದಕ್ಕೂ ಕಿಡ್ನಿ ಜಾಯಿಂಟ್ ಬಲಗೈ ತೋರು ಬೆರಳಿಗೆ ರಾತ್ರಿ ಮಲ್ಕೋಬೇಕಾದ್ರೆ ಮೇಥಿ ಕಾಳನ್ನ ಕಟ್ಟಿ ಬೆಳಿಗ್ಗೆ ತೆಗೆದ್ಬಿಡಿ. ಈ ತರ ಒಂದು ವಾರ 2 ವಾರ ಮಾಡೋದ್ರಿಂದ ಯಾವಾಗ ಕಿಡ್ನಿಗೆ ಎನರ್ಜಿ ಫ್ಲೋ ಇನ್ಕ್ರೀಸ್ ಆಗುತ್ತೆ, ಚಿ ಫ್ಲೋ ಇನ್ಕ್ರೀಸ್ ಆಗುತ್ತೆ. Kidney is responsible for all gynaec activities. Ladies ಅಲ್ಲಿ ಓವಲೇಷನ್ ಆಗಿರ್ಬೋದು, ಜೆಂಟ್ಸ್ ಅಲ್ಲಿ ಸ್ಪರ್ಮ್ ಆಕ್ಟಿವಿಟಿ ಆಗಿರ್ಬೋದು, ಅದೆಲ್ಲದನ್ನ ಕಂಟ್ರೋಲ್ ಮಾಡೋದು ಕಿಡ್ನಿ ಅನ್ನೋ ವೈಟಲ್ ಆರ್ಗನ್. ನೋಡಿ, ನೀವು ಯುಟರಸ್ ಓವರಿಸು ತೆಗೆದ್ರೂ ನೀವು ಬದುಕ್ತಾರೆ, it's not vital organ. ಆ ವೈಟಲ್ ಆರ್ಗನ್ಗೆ ಶಕ್ತಿ ತುಂಬೋದು ಯಾವುದು ಅಂದ್ರೆ ಕಿಡ್ನಿ ಮೆರಿಡಿಯನ್. ಹಾಗಾಗಿ ಬಲಗೈ ತೋರು ಬೆರಳಿಗೆ ಕಫ ಜಾಯಿಂಟಿಗೆ ಮೇಥಿ ಸ್ಟ್ರಿಪ್ ಹಾಕೋದು, ಮತ್ತೆ ಕಿಡ್ನಿ ಜಾಯಿಂಟ್ಸಿಗೆ ರಾಜ್ಮಾ ಹಾಕೋದು, ಅದ್ರ ಜೊತೆಗೆ ಈ ಕಿಡ್ನಿ ರಿಫ್ಲೆಕ್ಸ್ ಪಾಯಿಂಟ್ ಅನ್ನ ಪ್ರೆಸ್ ಮಾಡೋದು, ಈ ತರ 15 to 20 times. ಇದು ನಿಮ್ಮ ಗೈನಿಕ್ ಎನರ್ಜಿನ ಇಂಪ್ರೂವ್ ಮಾಡುತ್ತೆ, ರೀಪ್ರೊಡಕ್ಟಿವ್ ಆರ್ಗನ್ಸ್ನ ಸ್ಟ್ರೆಂಥನ್ ಮಾಡುತ್ತೆ.
ಯಾವುದೇ ರೀತಿ ಇಶ್ಯೂಸ್ ಇರ್ಬೋದು ಅಲ್ಲಿ. ಅದೊಂದೇ ಅಲ್ಲ, kidney meridian is also controls your anus part. Motion ಹೋಗೋ ಜಾಗದಲ್ಲಿ ನಿಮಗೆ piles, fissure, fistula, anal prolapse, constipation, loose stools, ಈ ತರ ಗುದದ್ವಾರ ಸಂಬಂಧಿಸಿದ ಯಾವುದೇ ಕಾಯಿಲೆ ಇದ್ರೂ one point solution is you have to press just kidney reflex point. ಇಲ್ಲಾದ್ರೂ press ಮಾಡ್ಬೋದು, ಇಲ್ಲ K3ನಾದ್ರೂ ಪ್ರೆಸ್ ಮಾಡ್ಬೋದು. Or the third option is ಬಲಗೈ ತೋರುಬೇಳು ಕಫ ಜಾಯಿಂಟ್ಗೆ ಮೆಂತೆ ಕಾಳು ಹಾಕೋದು. ಇವು ಮೂರನ್ನೂ ಮಾಡ್ಬೋದು, ಮೂರಲ್ಲಿ ಒಂದನ್ನಾದ್ರೂ ಮಾಡ್ಬೋದು. ಅದ್ಭುತವಾದ ಫಲಿತಾಂಶ ಇರುತ್ತೆ. ಫೈನಲ್ ಆಗಿ ಒಂದು ತಿಳ್ಕೊಳ್ಳಿ, ನಿಮ್ಮ ಎನಿ ಗೈನಕಾಲಜಿಕಲ್ ಡಿಸಾರ್ಡರ್ಸು ಕಾಯಿಲೆ ಅಲ್ಲ, ಅದು ಕಾಯಿಲೆನೇ ಅಲ್ಲ. ನಿಮ್ಗೆ ಲೋವರ್ ಅಬ್ಡಮೆನ್ಗೆ ಎನರ್ಜಿ ಫ್ಲೋ ಆಗ್ತಿರಲ್ಲ. That is the most common reason, ಇನ್ನೇನಿಲ್ಲ. ಆ ಭಾಗಕ್ಕೆ ಎನರ್ಜಿ ಫ್ಲೋ ಆದ್ರೆ ನಿಮ್ಗೆ ಮಂತ್ಲಿ ಮಂತ್ಲಿ ಮೆನ್ಸಸ್ ಇರುತ್ತೆ, ಇಂಟರ್ಕೋರ್ಸ್ ನಾರ್ಮಲ್ ಇರುತ್ತೆ, ಈವನ್ ಸ್ಪರ್ಮ್ ಕ್ವಾಲಿಟಿ ಇರುತ್ತೆ, ಫರ್ಟಿಲಿಟಿ ಚೆನ್ನಾಗಿರುತ್ತೆ. ನಾವೇನ್ ಮಾಡ್ಬೇಕು ಅದಕ್ಕೆ? ಕಿಡ್ನಿ ರಿಫ್ಲೆಕ್ಸ್ ಮಾಡ್ತೀರಾ, ಸುಜೋಕ ರಿಫ್ಲೆಕ್ಸ್ ಮಾಡ್ತೀರಾ, ಕಿಡ್ನಿ ಜಾಯಿಂಟಿ ಟ್ರೀಟ್ಮೆಂಟ್ ಕೊಡ್ತೀರಾ, K3 ಮಾಡ್ತೀರಾ, ಇದೆಲ್ಲ ಮಾಡಿ, ಇದೆಲ್ಲದು ವರ್ಕ್ ಆಗುತ್ತೆ. ಬಟ್ ಆ ರಿಸಲ್ಟ್ ಬಂದಿರೋದು ಪರ್ಮನೆಂಟ್ ಇರಬೇಕು ಅಂದ್ರೆ ನೀವು ಇನ್ನೊಂದು ಕೆಲಸ ಮಾಡಬೇಕು. ಇದೆಲ್ಲ ಮಾಡಿದ್ರೆ ರಿಸಲ್ಟ್ ಬರುತ್ತೆ, ಮಂತ್ಲಿ ಮಂತ್ಲಿ ಮೆನ್ಸಸ್ ಆಗುತ್ತೆ, ಸ್ಪರ್ಮ್ ಕ್ವಾಲಿಟಿ ಆಗುತ್ತೆ, ಮೊಟಾಲಿಟಿ ಬರ್ತತೆ, ಎಲ್ಲ ಆಗುತ್ತೆ. ಬಟ್ ರಿಸಲ್ಟ್ ಬಂದು ಮತ್ತೆ ಹೋಗ್ಬಾರ್ದಲ್ವಾ? ಏನೋ ಮಾಡ್ದಾಗ ಚೂರ್ ಚೆನ್ನಾಗಿತ್ತು ಸರ್, ಅದಾದ್ಮೇಲೆ ಮತ್ತೆ ಪ್ರಾಬ್ಲಮ್ ಆಗ್ತಾ ಇದೆ ಅನ್ಬಾರ್ದಲ್ಲ. ಅದಾಗ್ಬಾರ್ದು ಅಂದ್ರೆ ನೀವು ಈ ಪಾಯಿಂಟ್ಸ್ ಮಾಡಿದಾಗ ಸೊಂಟದ ಭಾಗಕ್ಕೆ ಎನರ್ಜಿ ಹೋಗುತ್ತೆ. ಅದನ್ನ ನೀವು ಡೈಲಿ ಆಕ್ಟಿವಿಟೀಸ್ ಅಲ್ಲಿ ಮಾಡಿ, ಸ್ವಲ್ಪ ಬಸ್ಕಿ ಹೊಡೀರಿ, ಸ್ವಲ್ಪ ಬಗ್ಗಿ ಬಿಟ್ಟು ಏನಾರು ಎತ್ತರೆ ಅಲ್ಲ, ಚೂರ್ ನೆಲದಲ್ಲಿ ಕುತ್ಕೊಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೀವು ನೋಡಿ, ನಿಮ್ಮ ದೇಹದಲ್ಲಿ ಅತಿ ಕಡಿಮೆ ಉಪಯೋಗಿಸೋ ದೇಹದ ಪಾರ್ಟ್ ಯಾವ್ದಂದ್ರೆ ನಿಮ್ ಸೊಂಟನೇ. ಕಾಯಿಲೆಗಳು, urine problem, frequent urination, gynaec problems ಯಾಕೆ ಎಲ್ರಿಗೂ ಬರ್ತಾ ಇದೆ ಅಂದ್ರೆ, ನೆಟ್ಟು ಕುತ್ಕೊಂಡೇ ಎದ್ದಾಡ್ತಿಲ್ಲಲ್ಲ ನೀವು. ಹಂಗ ಸೋಫಾ ಮೇಲೆ ಚೇರ್ ಮೇಲೆ ಕುತ್ಕೊಂಡು ಹಂಗೆ ಮಂಚದ ಮೇಲೆ ಮಕ್ಕೊಂಡು ಹಂಗೆ ಎದ್ದು ಬಿಡ್ತೀರ.
ನಮ್ಮೂರ್ ಕಡೆ ಲೇಡೀಸು ಬೆಳಿಗ್ಗೆ ಬಗ್ಗಿಸಿದ್ರೆ ಸಂಜೆ ತನಕ ಎತ್ತಳಲ್ಲ ನಡುವು. ಭತ್ತ ನಾಟಿ ಮಾಡೋದು, ಕಳೆ ತೆಗೆಯೋದು. ನಮ್ಗೇನು ಅಷ್ಟೊಂದು ಮಾಡಿ ಅಂತ ಹೇಳ್ತಾ ಇಲ್ಲ, ಚೂರು.